ಅಯ್ಯೋ, ಎದ್ದಾಗಿಂದನ ಒಬ್ರು ತಪ್ಪಿರೋ ಒಬ್ರು ಬತ್ತಲೇ ಇದ್ದಾರೆ, ಗೌರಿ ಇಲ್ವಾ ಗೌರಿ ಇಲ್ವಾ ಅಂತಾನ. ಅದೇನು ಉಪ್ಪಿನಕಾಯಿ ಮಾಡ್ಯವ್ರು ಏನ್ ಕತ್ತಿ, ಇವ್ರು ಮಾಡಿರೋ ಉಪ್ಪಿನಕಾಯಿ ತಿಂದು ಎಲ್ಲ ಬೇದ್ ಕಿತ್ಕೊಂಡೈತಂತೆ ಊರಾಗೆ ಜನಗಳಿಗೆಲ್ಲನ. ಹಾ, ಈ ಗೌರಿ ಯಾಕೆ ಈ ಎಲ್ಲ ತವ್ರ ಮನೆಗೆ ಹೋಗ್ತೀನಿ, ನಾವು ಅಮ್ಮಗೆ ಚೆನ್ನಾಗಿಲ್ಲ ಅಂತ ಹೇಳೋದ್ಲಲ್ಲ, ಅಥವಾ ಏನಾದ್ರೂ ಇದು ಗೊತ್ತಾಗಿ ತವ್ರ ಮನೆಗೆ ಹೋಗಿರ್ಬೋದು ಅವಳು. ಇದ್ರು ಇರ್ಬೋದು, ಐನಾತಿ ಹೆಂಗ್ಸವಳು. ಹ್ಮ್, ಇಲ್ಲೇ ಇದ್ರೆ ಮಕ್ ಕುಗಿತಾರೆ ಎಲ್ಲರೂ ಬಂದ್ ಬಂದು ಅಂತ ಮೊದ್ಲೇ ಎಚ್ಚೆತ್ಕೊಂಡು ನೆನ್ನೆಸ್ಲೆ ಊರ್ಗೆ ಹೋಗ್ಯವಳೆ. ಹಾ, ಎಂತ ಕೆಲಸ ಆಯ್ತು? ಗೌರಿ ಮನೆಯಾಗಿಲ್ವಾ? ಹ್ಮ್, ಎಲ್ಗೋದ್ಲವಳು? ನನಗೂ ಒಂದು ಮಾತು ಹೇಳಿಲ್ವಲ್ಲ. ಅಕ್ಕ ಅಕ್ಕ, ಗೌರಿ ಇಲ್ವಾ ಮನೆಗೆ? ಓ, ಬಂದೇನ ಮನೆ ಹತ್ರ? ಬಾ, ಉಪ್ಪಿನಕಾಯಿ ತಿಂದಿರಾರು ಮತ್ ನಿಮ್ಮ ತಕ್ ಬಂದಿದ್ರ ಸರಿಯಾಗಿ ದಬಾಯಿಸಿದ್ರ? ಅಂದ್ರೆ ನಿನಗ್ ಗೊತ್ತಾಯ್ತಾ ಆ, ನ- ಉಪ್ಪಿನಕಾಯಿ ಚೆನ್ನಾಗಿಲ್ಲ, ಅವರೆಲ್ಲ ಬಂದು ಬೈದೋದ್ರು ಅಂತನ? ನಿನ್ಗೇನ್ ಗೊತ್ತಾಯ್ತು? ಹಾ, ಯಾರು ಹೇಳಿದ್ರು? ಯಾರು ಯಾಕಮ್ಮ ಹೇಳ್ಬೇಕು? ಮೊದ್ಲು ನಿಮ್ಮಂತಕ್ ಬರೋದಕ್ಕೂ ಮೊದ್ಲು ನಮ್ಮಂತಕ್ಕೂ ಬಂದಿದ್ರು ಎಲ್ಲಾನ, ಗೌರಿ ಎಲ್ಲಿ ಗೌರಿ ಎಲ್ಲಿ ಅಂತಾನ. ಹಾ, ಅವಳಿದ್ರೆ ತಾನೇ ಇಲ್ಲಿ ಬೈಯಕ್ಕೆ, ಅದಕ್ಕೆ ನಿಂತ ಕುಡಿಕೆ ಬಂದವ್ರೆ. ನೀವಿಬ್ರೆ ತಾನೇ ಆ, ಉಪ್ಪಿನಕಾಯಿ ಮಾಡಿ ಎಲ್ಲಾರ್ಗು ಮಾರಾಟ ಮಾಡಿರೋದು, ಅದಕ್ಕೇನೆ. ಹಾ, ಅಂದ್ರೆ ಗೌರಿ ಮನೆಯಾಗಿಲ್ವಾ? ಎಲ್ಗೋದ್ಲಕ್ಕ? ಅವಳು ತವ್ರ ಮನೆಗೆ ಹೋಗ್ಯವಳೆ. ಹಾ, ತವ್ರ ಮನೆಗ? ನಾನ್ ನಿನ್ನೆ ದಿವಸ ಹೋಗ್ ಬಂದಿದ್ದೆ, ಚ ಏನು ಹೇಳಲೇ ಇಲ್ಲ. ಅವ್ರ ಅಮ್ಮಯ್ಯ ಎಲ್ಲರೂ ಚೆನ್ನಾಗೇ ಇದ್ದಾರೆ. ಅವ್ರ ಹೊತ್ತಿಗೆ ಎಲೆಕ್ಷನ್ ಗೆದ್ದಿದ್ಲು, ಅವಳಿಗೇನು ಅವಳ ಹೊತ್ತಿಗೆ ಗೆದ್ದಿರೋದು, ಅವಳಿಗೇನು ಖುಷಿ ಇಲ್ಲ ಏನು ಇಲ್ಲ, ಮಾತಾಡ್ಸಕ್ ಹೋಗ್ಯವಳೆ ಅನ್ನೋದಕ್ಕೆ. ಏನಕ್ಕೆ ಹೋದ್ಲು ಇವಾಗ ಇದ್ದಕ್ಕಿದ್ದಂಗೆನೆ? ನನಗೂ ಒಂದ್ ಮಾತು ಹೇಳಿಲ್ಲ, ಹಂಗೋಗಿದ್ದಾಳೆ. ಹಾ, ಅದೇ ಈ ಉಪ್ಪಿನಕಾಯಿ ಕೊಟ್ಟಿರೋದು ಹಿಂಗಾಗೈತೆ ಅಂತ ನಿನ್ನೆ ಯಾರೋ ಬಂದು ಹೋಗ್ದಿರ್ಬೇಕೇನೋ, ಆದ್ರಿಂದ ತಪ್ಪಿಸ್ಕೊಂಬಕ್ಕೆ ಇವತ್ತು ಯಾರು ಬರ್ತಾರೋ ಎಷ್ಟು ಜನ ಬರ್ತಾರೋ ತಿಂದಿರೋರೆಲ್ಲ ಬಂದು ಮಕ್ಕ ಹೋಗಿದ್ರೆ ಮರ್ಯಾದೆ ಇರಲ್ಲ ಅಂತೇಳಿ ಉಗಿಸ್ಕೊಂಬ ಬದಲು ತವ್ರ ಮನೆಗೆ ಹೋಗೋಣ ಅಂತಾನ ಹೋಗಿರ್ಬೇಕು ಅಷ್ಟೇನೆ ಅವಳು. ಹಾ, ನನಗೆ ಗೊತ್ತಿಲ್ವಾ? ನನಗಂದ್ಕಂಡೆ ಈ ಸೂಜಿ ಇಲ್ದೇಲೇನೆ ನನ್ ಗೌರಿನ ಕರ್ಕೊಂಡು ಈ ನೇತ್ರ ಅದೇನು ಉಪ್ಪಿನಕಾಯಿ ಮಾಡ್ತಾಳೋ ಏನ್ ಕತ್ತಿಯೋ ಅಂತಾನ ಹಂಗೆ ಆಯ್ತು ನೋಡು. ಹಾ, ಅಯ್ಯೋ ಅಕ್ಕ, ಆಹಾ, ಅದಕ್ಕೆ ನಂಗೆ ಅವಳೇನ್ ತಪ್ಪಿಸ್ಕೊಂಡು ಹೋಗಿರಕ್ಕಿಲ್ಲ. ಏನೋ ಪ್ರಾಬ್ಲಮ್ ಆಗಿರ್ಬೇಕು, ಅಥವಾ ಯಾರಿಗೋ ಹುಷಾರಿಲ್ಲದೆ ಏನಾದ್ರೂ ಆಗಿರ್ಬೋದು, ಅದಕ್ಕೆ ಹೋಗಿರ್ಬೋದು. ಅವ್ರ ಅಮ್ಮಗೆ ಏನಾನ ಚೆನ್ನಾಗಿಲ್ವೋ ಏನೋ, ಅವ್ರ ಅಣ್ಣಗೆ ಯಾರಿಗಾದ್ರೂ. ಹಾ, ಅವಳು ಯಾಕೆ ಉಪ್ಪಿನಕಾಯಿ ಹಿಂಗಾಗೈತೆ ಅಂತ ಯಾಕೆ ತಪ್ಪಿಸ್ಕೊಂಡು ಹೋಗ್ತಾಳೆ? ಹಾ, ನಿನ್ ಸೊಸೆ ಬಗ್ಗೆ ನೀನೇ ಹಿಂಗೆಲ್ಲ ಮಾತಾಡ್ಬೋದಾ? ನನ್ ಸೊಸೆ ಬಗ್ಗೆ ನನಗೂ ಅಂತ ನಿನಗೇನ್ ಗೊತ್ತಮ್ಮ? ಹಾ, ಅವಳ ಬಗ್ಗೆ ನಾನು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀನಿ, ಯಾವಾಗ ಹೆಂಗೆ ಏನು ಎತ್ತ ಅಂತಾನ. ಹಾ, ನಿನ್ ತಗ್ಲಾಕಿ ಅವಳು ಹೋಗ್ಯವಳೆ. ಎಲ್ಲ ನಿಮ್ಮ ಮನೆ ಹತ್ರ ಬಂದು ಸರಿಯಾಗಿ ಉಗುತ್ರ ಎಲ್ಲಾನ ಉಪ್ಪಿನಕಾಯಿ ತಂಡಿರೋರೆಲ್ಲನ? ಹಾ ಹೌದು, ಎಲ್ಲರೂ ನಮ್ಮನೆ ಹತ್ರ ಬಂದು ನನ್ನ ಸರ್ ಸರಿಯಾಗಿ ಉಗುತ್ರು. ಎಲ್ಲ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿ ಸಮಾಧಾನ ಮಾಡಿ ಕಳಿಸ್ದೆ. ಗೌರಿ ನೋಡ್ಕೊಂಡು ಅವಳು ಕರ್ಕೊಂಡು ಹೋಗೋಣ, ಎಲ್ಲಾರ್ಗೂ ಉಪ್ಪಿನಕಾಯಿ ಎಲ್ಲ ತಗೊಂಡು ವಾಪಸ್ ಕೊಟ್ಟು ಬರೋಣ ದುಡ್ಡ ಅಂತಾನ. ನಾನ್ ಬಂದ್ರೆ ಅವಳು ನೋಡಿದ್ರೆ ತವ್ರ ಮನೆಗೆ ಎಸ್ಕೇಪ್ ಆದ್ಲ. ಅಯ್ಯೋ ದೇವ್ರಿ, ಎಲ್ಲ ಗೌರಿ ನನ್ನೇ ಯಾಮಾರ್ಸ್ಬಿಟ್ಟು ನನ್ನೇ ತಗ್ಲಾಕ್ ಹೋದ್ಯಾ? ಹಾ, ಎಮ್ ಹೇಳ್ತಿರೋದು ಯಾಕೋ ನಿಜ ಅನ್ನಿಸ್ತೈತೆ. ಹ್ಮ್, ಬೈಸ್ಕೊಂಬದ್ ಯಾರು ಅಂತ ಹೇಳಿ ನಾನು ತಗಲಾಕಿ ಅದೇ ಹೋಗ್ಯವಳೆ ಅನ್ಸುತ್ತೆ ಗೌರಿ. ಛೇ, ಏ ಬೇಡ ಬೇಡ, ಅಂಥವಳೆಲ್ಲ ಗೌರಿ. ಹಂಗಿದ್ದಿದ್ರೆ ನನ್ನ ಜೊತೆ ಯಾಕೆ ಉಪ್ಪಿನಕಾಯಿ ಮಾಡಕ್ ಬರ್ತಿದ್ಲು? ಹಾಂ, ಈ ಅಮ್ಮಗೆ ಸೊಸೆನ್ ಕಂಡ್ರೆ ಆಗಲ್ಲ, ಅದಕ್ಕೆ ಈ ಥರ ನನಗೂ ಅವಳಿಗೂ ಜಗಳ ತಂದಿಕ್ಕಕ್ಕೆ ಏನೋ ಕಿತಾಪತಿ ಮಾಡ್ತಾೈತಿ. ಹ್ಞೂ, ಇದನ್ನೆಲ್ಲ ನಾನು ನಂಬಾರ್ದು. ಪಾಪ ನಾನು ಕರೆದ ತಕ್ಷಣ ನಾ ಉಪ್ಪಿನಕಾಯಿ ಮಾಡಕ್ ಬರ್ತೀನಿ ಅಂತಾನ ನನ್ನ ಜೊತೆಗೆ ಪಾರ್ಟ್ನರ್ಶಿಪ್ನಾಗೆ ಬಂದವಳೆ. ಅಂಥವಳ ಬಗ್ಗೆ ನಾನು ಯಾರೋ ಏನು ಹೇಳಿದ್ರು ಅಂತ ನಾನು ಯಾಕೆ ತಲೆ ಕೆಡ್ಸ್ಕೊಂಬನ? ಅವಳು ಅಂಥವಳಲ್ಲ. ಹಾಂ, ಏನೋ ಎಮರ್ಜೆನ್ಸಿ ಏನಿತ್ತೋ ಏನೋ, ಹೋಗವಳೆ, ಬರ್ತಾಳೆ ಇವತ್ತೋ ಇಲ್ಲ ನಾಳೆಕಾದ್ರೂ. ಹಾಂ, ಏನಮ್ಮ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಯಾತ ಕೈಯಾಗ ಹಿಡ್ಕೊಂಡ್ ಬಂದಿದ್ಯಾ? ಯಾತದು? ಅದೇ ಏನೂ ಇಲ್ಲ, ಉಪ್ಪಿನಕಾಯಿ ಯಾರ್ಯಾರು ತಗೊಂಡಿದ್ರು ಅವ್ರ ತಗೆಲ್ಲನ ಉಪ್ಪಿನಕಾಯಿ ವಾಪಸ್ ಇಸ್ಕೊಂಡು ದುಡ್ಡು ಕೊಟ್ಟು ಬರೋಣ ಅಂತ ಬಂದೆ. ಗೌರಿ ಇಲ್ಲ ಬಿಡು, ನಾನೊಬ್ಳೆ ಹೋಗಿ ಕೊಟ್ಟು ಬರ್ತೀನಿ. ಮೊದಲು ಗೋಡನ್ ಹತ್ರ ಹೋಗಿ ಇನ್ನು ಎಷ್ಟಿದಾವೆ ಅಂತ ಉಪ್ಪಿನಕಾಯಿ ನೋಡಬೇಕು. ಅಯ್ಯೋ ದೇವ್ರೇ, ಎಷ್ಟೊಂದು ಲಾಸ್ ಆಗುತ್ತಲ್ಲಪ್ಪ ಮೊದಲನೇ ಸಲನೇನೆ. ಹಾಂ, ನೋಡೋಣ ಉಪ್ಪಿನಕಾಯಿ ಎಷ್ಟಿದಾವೆ ಅಂತ ಮೊದಲು. ಹ್ಞೂ, ಹೋಗು ಹೋಗು, ಇನ್ನೇನು ಮಾಡೋಕ್ಕಾಗುತ್ತೆ? ಎಲ್ಲನ ಅಧ್ವಾನ ಮಾಡ್ಕೊಂಡಿದ್ದೀರಾ. ಇನ್ನು ಮುಂದಕ್ಕಾದ್ರೂ ಇನ್ನೊಂದ್ಸಲಿ ಮಾಡ್ತೀರಲ್ಲ, ಅವಾಗ ಅಚ್ಚುಕಟ್ಟಾಗಿ ಮಾಡೋದು ಕಲ್ತ್ಕೊಳ್ರಿ. ಹಿಂಗೆಲ್ಲ ಮಾಡಿ ನಷ್ಟ ಮಾಡ್ಕೊಂಡ್ರೆ ಅಷ್ಟೇ, ಹೊತ್ತು ಮುಂಚೆ ಬಾಗ್ಲಾಕ್ಬೇಕಾಗುತ್ತೆ. ಹಾ, ಉಪ್ಪಿನಕಾಯಿ ಶೆಡ್ಡ ಯೋಚನೆ ಮಾಡ್ರಿ, ನೀವು ಹಾಕಿರೋ ಬಂಡವಾಳನೂ ಬರಲ್ಲ, ಆಮೇಲೆ ಬಡ್ಕೋಬೇಕಾಗುತ್ತೆ. ಅಯ್ಯೋ ಸುಮ್ನಿರಕ್ಕ, ಯಾಕೆ ಸುಮ್ಮನೆ ಶನಿವಾರ ಆಗ್ತೀಯ? ನಮಗೂ ಗೊತ್ತೈತೆ, ಏನೋ ಮೊದಲನೇ ಸಲ ಹಿಂಗೆ ಮಿಸ್ಟೇಕ್ ಆಗೈತೆ, ಪದೇ ಪದೇ ಹಂಗೆ ಮಾಡ್ತೀವಾ? ಈ ಸಲ ನಷ್ಟ ಆದ್ರೂ ಆಗ್ಲಿ ಬಿಡು, ಆದ್ರೆ ಎರಡರಷ್ಟ ನಮಗೆ ದುಡಿಯೋದು ಗೊತ್ತೈತಿ. ಹಾ ಹ್ಮ್, ಅದೇನ್ ದುಡಿತಾಳೋ ಏನ್ ಕತ್ಯ. ಹೋಗು ಹೋಗು. ಹಾ, ಇಬ್ರು ಇಂಥ ಸೋಂಬೇರಿಗಳೇನೆ ಇಬ್ರು. ಅದೇನ್ ಉಪ್ಪಿನಕಾಯಿ ಮಾಡ್ತೀರೋ ಏನು ವ್ಯಾಪಾರ ಮಾಡ್ತೀರೋ, ತಿಂದರ್ ಕತೆ ಗೋವಿಂದ. ಅಯ್ಯೋ ದೇವ್ರಿ, ಇನ್ನು ಎಷ್ಟೊಂದು ಇದಾವಲ್ಲಪ್ಪ ಉಪ್ಪಿನಕಾಯಿ ಮಾಡಿರೋವು. ಹಾ, ಥೂ, ಎಷ್ಟೊಂದು ಲಾಸ್ ಆದಂಗಾಯ್ತು. ಛೇ, ಒಂದು ಸ್ವಲ್ಪನೇ ಮಾಡ್ಬೇಕಾಗಿತ್ತು, ಒಂದು ಹದಿನೈದು ಇಪ್ಪತ್ತು ಪ್ಯಾಕೆಟ್ ಮಾಡ್ಬೇಕಾಗಿತ್ತು. ನಾವು ಒಂದು ಐವತ್ತು ಮಾಡಿಬಿಟ್ವಿ, ಅದ್ರಾಗೆ ಇಷ್ಟೊಂದು ಉಳ್ಕೊಂಡೇವೆ. ಇನ್ನೂ ಒಂದು ಇಪ್ಪತ್ತು ಇಪ್ಪತ್ತೈದು ಇದಾವೆ, ಇಪ್ಪತ್ತೈದು ಏನೋ ಖರ್ಚಾಗಿರ್ಬೇಕೇನೋ. ಈಗ ಅವ್ರಿಗೆಲ್ಲರಿಗೂ ದುಡ್ಡು ಕೊಟ್ಟು ಉಪ್ಪಿನಕಾಯಿ ವಾಪಸ್ ಇಸ್ಕೊಬರ್ಬೇಕು. ಎಷ್ಟೊಂದು ನಷ್ಟ ಆಗುತ್ತಲ್ಲಪ್ಪ ದೇವ್ರೆ, ಮೊದಲನೇ ಸಲನೇ ಬಂಡವಾಳ ಹಾಕಿ ಹಿಂಗೆ ನಷ್ಟ ಮಾಡ್ಕೊಂಡ್ರೆ ಮುಂದೆ ಹೆಂಗೋ ಏನೋ. ಆ ಈ ಗೌರಿ ನೋಡಿದ್ರೆ ಈಗಲೇ ತವ್ರ ಮನೆಗೆ ಹೋಗ್ಕೊಂಡವಳೆ. ಹಾಂ, ಏನಾದರೂ ಅವಳು ಹಿಂಗೆ ಮಾಡಿದಾಳ, ಎಲ್ಲರೂ ಬಂದು ಬೈತಾರೆ, ತಪ್ಪಿಸ್ಕೊಂಡು ಹೋಗೋಣ ಒಂದೇ ಎರಡು ದಿವಸ ಅಂತ ಹೇಳಿ ತವ್ರ ಮನೆಗೆ ಹೋಗಿರ್ಬೋದಾ ಅವ್ರ ಅತ್ತೆ ಹೇಳ್ದಂಗೆ? ನನಗೂ ಯಾಕೋ ಹಂಗ ಹಂಗೆ ಅನ್ನಿಸ್ತೈತಿ. ಹ್ಞೂ, ಏನು ಮಾಡೋದು ಬಿಡು, ಹೋಗ್ಲಿ. ಅವಳೊಬ್ಳು ಜೊತೆಗಿದ್ರೆ ಮಾಡ್ಬೋದು. ಇದೊಂದ್ಸಲ ಲಾಸ್ ಆದ್ರೂ ಆಗ್ಲಿ ಅವಳು, ಮುಂದಿನ ಸಲ ಚೆನ್ನಾಗಿ ಮಾಡೋಣ. ಇದನ್ನ ಎಲ್ಲೂ ಹೇಳ್ಕೊಂಬದ್ ಬೇಡ. ಹ್ಞೂ, ಅಲ್ಲೇನಾದ್ರೂ ಗೊತ್ತಾದ್ರೆ ಅಷ್ಟೇನೆ, ನನ್ನ ಮರ್ಯಾದೆ ಇರಲ್ಲ ಆ ಸೂಜಿ ಮುಂದೆ. ಹ್ಞೂ, ಅವಳನ್ನೇ ದೊಡ್ಡದಾಗ ಹೊಗಳ್ತಾರೆ ಈ ಊರಿನ ಜನಗಳು, ಸೂಜಿ ಇದ್ದಾಗ ಚೆನ್ನಾಗಿ ಮಾಡ್ತಿದ್ರಿ, ಸೂಜಿ ಇದ್ದಾಗ ಚೆನ್ನಾಗಿ ಮಾಡ್ತಿದ್ರಿ ಅಂತಾನೆ. ಹ್ಞೂ, ಅವಳಿಗೊಬ್ಳಿಗೇನ ಮಾಡಕ್ ಬರೋದು, ನನಗೂ ಬರುತ್ತೆ, ಮಾಡಿ ತೋರಿಸ್ತೀನಿ.
ನೇತ್ರ, ನೇತ್ರ,
ಯಾರಪ್ಪ ಅದು ಇಲ್ಲಿ ಗೂಡಿಕೆ ಬಂದ್ರ? ಯಾರದು? ಬನ್ನಿ ಒಳಗಡೆ, ಒಳಗಡೆ ಇದ್ದೀನಿ.
ನೇತ್ರ, ನೀನು ಇಲ್ಲಿದೀಯಾ? ಹಾ,
ಓ ನೀವಾ? ಏನ್ರಿ, ಏನ್ ಹುಡುಕ ಬಂದಿದ್ದು ಇಲ್ಲಿಗೆ ಬಂದಿದ್ದೀರಾ? ಹಾ, ಅಲ್ಲ ಕೆಲ್ಸದಿಂದ ಟ್ಯಾಕ್ಟ್ರಿ ತಗೊಂಡ್ ಬಂದ್ರ?
ತಗೊಂಬಂದೆ ನೇತ್ರ. ಅಲ್ಲಿ ಮನೆ ಹತ್ರ ಯಾರ್ಯಾರೋ ಬರ್ತಾ ಇದ್ದಾರೆ, ನೇತ್ರ ಎಲ್ಲಿ, ನೇತ್ರ ಎಲ್ಲಿ ಅಂತ ಕೇಳ್ತಾ ಇದ್ದಾರೆ. ಅವಮ್ಮಯ್ಯ ಎಲ್ಗೋದ್ಲ ಏನೋ ಹೋಗಿ ಕರ್ಕೊಂಬರಕಪ್ಪ, ಆ ಗೌರಿ ಮನೆ ಹತ್ರ ಹೋಗ್ತೀನಿ ಅಂತ ಹೋದ್ಲು. ಹೋಗಿ ನೋಡವಂತ ಗೌರಿ ಮಂತಕ್ಕೆ ಹೋದ್ರೆ ಎಲ್ಲ ಹೋದ್ಲು, ಅಲ್ಲೆಲ್ಲ ದುಡ್ಡು ಕೊಡ್ತೀನಿ ಅಂತನ. ಓದ್ಲ ಕಣಪ್ಪ, ಉಪ್ಪಿನಕಾಯಿ ಮಾರಿರದ ಅದೇನೋ ಬೇದಿ ಆಗ್ತೈತಂತೆ ಎಲ್ಲರಿಗೂ ತಿಂದಿರಾರ್ಗೆ ಅಂತನ. ಆಯಾ ಅಕ್ಕ ಹೇಳ್ತು, ನಮ್ಮ ಇನ್ನೂ ಹೇಳ್ತು, ಯಾಕೆ ಹಂಗೆ ಮಾಡಿದ್ದೀರಾ? ಹಾಂ, ನಿಮ್ಗೇನು ಉಪ್ಪಿನಕಾಯಿ ಮಾಡಕ್ ಬರಲ್ವಾ? ಅಟ್ಲೀಸ್ಟ್ ಅಲ್ಲ, ಒಂದು ಉಪ್ಪಿನಕಾಯಿ ಮಾಡೋದು ಕಲ್ತಿಲ್ಲ ಅಂದ್ರೆ ಇನ್ನೇನು ಮಾಡೋದು ಕಲ್ತೀಯ ನೇತ್ರ? ಹಾಂ, ಸೂಜಿ ಜೊತೆ ಅಷ್ಟೊಂದು ದಿನ ವ್ಯಾಪಾರ ಮಾಡ್ತಿದ್ದೆ, ಹಾಂ, ಅಷ್ಟೆಲ್ಲ ವ್ಯಾ ಉಪ್ಪಿನಕಾಯಿ ಮಾಡಿದ್ದೀರಾ, ನಿನಗೆ ಹೆಂಗೆ ಮಾಡೋದು ಅಂತಾನೆ ಗೊತ್ತಾಗಲ್ವಾ? ಹಾಂ, ಮೊದಲು ಟೇಸ್ಟ್ ನೋಡೋಕ್ಕಾಗಲ್ವಾ? ತಿಂದ್ಬಿಟ್ಟು ಆಮೇಲೆ ವ್ಯಾಪಾರ ಮಾಡ್ತಾರೆ, ಮಾರಾಟ ಮಾಡ್ತಾರೆ, ಅದನ್ನೆಲ್ಲ ಮಾಡಿರೋದ. ಅದು ಬಿಟ್ಬಿಟ್ಟು ಏಕ್ದಮ್ ತಗೊಂಡೋಗಿ ಹಿಂಗೆ ಕೊಟ್ಟು ನೋಡು, ಜನಗಳೆಲ್ಲ ನಮ್ಮ ಮನೆ ಹತ್ರ ಹುಡ್ಕೊಂಬಂದು ಬೈಯಂಗಾಗೈತೆ. ಹಾಂ, ಬೇಗ ಬಾ, ಅವರೆಲ್ಲ ನಾನು ದುಡ್ಡು ಕೊಡ್ರಿ, ನಮ್ಗೆ ಉಪ್ಪಿನಕಾಯಿ ಪ್ಯಾಕೆಟ್ ಬೇಡ, ಯಾತೆ ಬೇಡ ಅಂತೇಳಿ ತಂದು ಅಲ್ಲಿ ಮಂತಕ್ಕೆ ಇಟ್ಟು ಹೋಗ್ತಾ ಇದ್ದಾರೆ. ಯಾರ್ಯಾರಿಗೆ ಕೊಟ್ಟಿದ್ದ ಅವರು ಎಷ್ಟೋ ಒಂದು ಎರಡು ಮೂರು ಪ್ಯಾಕೆಟ್ ತಂದು ಇಟ್ಟು ಹೋಗವ್ರೆ. ಹಾಂ, ನಮಗೆ ಇದು ಬೇಡ, ಚೆನ್ನಾಗಿಲ್ವಂತೆ, ಎಲ್ಲ ಬೇದಿ ಕಿತ್ಕೊಂಡೈತಂತೆ, ನಾವಿನ್ನ ತೆಗ್ದೇ ಇಲ್ಲ ಇದನ್ನ ಅಂತೇಳಿ ಎಲ್ಲ ತಂದು ಕೊಡ್ತಾ ಇದ್ದಾರೆ. ಯಾನ್ ಹತ್ರ ನೀವು ಹಿಂಗೆ ಮಾಡಿದ್ಯಲ್ಲ?
ಹೌದಾ? ಅಯ್ಯೋ, ನಾನೇ ಅವ್ರ ಮನೆ ಹತ್ರ ಎಲ್ಲ ಹೋಗಿ ಇವಾಗ ಉಪ್ಪಿನಕಾಯಿ ಎಲ್ಲ ವಾಪಸ್ ಇಸ್ಕೊಂಡು ದುಡ್ಡು ಕೊಟ್ಟು ಬರೋಣ ಅಂತ ನಾ ಪರ್ಸುನು ತಗೊಂಬಂದಿದ್ದೆ, ಅವರೇ ತಂದು ಕೊಡ್ತಾ ಇದ್ದಾರ. ರೀ, ಅದೇನು ಗೊತ್ತಾ, ಒಂದ್ ಸ್ವಲ್ಪ ಖಾರ ಜಾಸ್ತಿ ಹಾಕಿದ್ರು, ಅದು ಮೆಣಸಿನ್ಕಾಯಿ ಪುಡಿ ಒಂದ್ ಸ್ವಲ್ಪ ಕಡಿಮೆ ರೇಟಿಂದ ಅನ್ಸುತ್ತೆ. ನನ್ನ ಗೌರಿ ಅದನ್ನೇ ತಗೋ, ಪರವಾಗಿಲ್ಲ, ಇದು ಮೊದಲನೇ ಟೈಮ್ ಅಲ್ವಾ, ಚೆನ್ನಾಗಿ ವ್ಯಾಪಾರ ಆದ್ರೆ ಆಮೇಲೆ ಒಳ್ಳೆ ತಗೊಂಬಕ್ಕಾಗುತ್ತೆ, ಈಗ ದುಡ್ಡು ಬೇರೆ ಇಲ್ಲ ಅಂತಂದ್ಲು, ಅದಕ್ಕೋಸ್ಕರ ಕಡಿಮೆ ರೇಟಿಂದ ತಗೊಂಬಂದ್ವಿ. ಅದು ಈ ತರ ಆಗುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ ಕಣ್ರಿ, ದಯವಿಟ್ಟು ಕ್ಷಮಿಸ್ಬಿಡಿ, ಮುಂದಕ್ಕೆ ಚೆನ್ನಾಗಿ ಮಾಡ್ತೀವಿ. ಹಾ
ಅಯ್ಯೋ, ನಾನೇನು ಕ್ಷಮಿಸೋದು, ಅಲ್ಲಿ ಎಲ್ಲನ ತಂದು ತಂದು ಹ್ಞೂ ಇಟ್ಟು ಹೋಗ್ತಾ ನಾನು ದುಡ್ಡು ಕೊಡ್ರಿ, ನಮ್ಗೆ ದುಡ್ಡು ಕೊಡ್ರಿ ಅಂತ ಹೇಳಿ ಅಮ್ಮಯ್ಯ ಬೈಕ್ ಕಳಿಸ್ತಾ ಐತೆ. ಹೋಗಿ ಕರ್ಕೊಬರೋಗು ಮೊದಲು ನೇತ್ರನ ಅಂತಾನ. ಬಾ ಮನೆ ಹತ್ರ ಹೋಗೋಣ ಫಸ್ಟ್.
ಸರಿ ಆಯ್ತು ನಡೀರಿ.
ಇದೆಲ್ಲ ಏನು ಇನ್ನೂ ವ್ಯಾಪಾರ ಮಾಡಕ್ಕೆ ತಗೊಂಡೋಗಕ್ಕ ಉಪ್ಪಿನಕಾಯಿ ಪ್ಯಾಕೆಟ್ ಇರೋದು, ಮಾರಾಟ ಮಾಡಕ್ಕೆ ಹೋಗ್ಬೇಡ. ಇದನ್ನ ಮೊದಲು ಎಲ್ಲನ ತಗೊಂಡೋಗಿ ಎಸ್ಬಿಡು. ಹಾಂ, ಆಮೇಲೆ ಇದನ್ನ ತಿಂದವ್ರು ಬೇದಿ ಆಯ್ತು ಅಂತೇಳಿ ಬಂದು ಎಗರಾಡ್ತಾರೆ. ಇದನ್ನೆಲ್ಲ ತಗೊಂಡೋಗಿ ಮೊದಲು ಹೊರಕೆಸಿ.
ಅಯ್ಯೋ, ನನಗೂ ಗೊತ್ತೈತೆ, ಇಷ್ಟೆಲ್ಲ ಆದ್ಮೇಲೆ ನಾನು ಮತ್ತೆ ಇವನೇ ತಗೊಂಡೋಗಿ ಯಾಕೆ ವ್ಯಾಪಾರ ಮಾಡೋಣ, ಯಾಕೆ ಮಾರಾಟ ಮಾಡೋಣ ಹೇಳು? ಹಾ, ಅಷ್ಟು ಗೊತ್ತಾಗಲ್ವಾ ನನಗೇನು? ಅವಲ್ಲಿರ್ಲಿ, ನಾನು ಅವನ್ನೆಲ್ಲ ನೋಡ್ಕೊಂತೀನಿ, ನಡೀರಿ ಇವಾಗ ಮನೆ ಹತ್ರ ಹೋಗೋಣ.
ಸರಿ ಆಯ್ತು ಬಾ. ಏ ಬಿಡು ನೇತ್ರ, ಉಪ್ಪಿನಕಾಯಿ ಮಾಡೋದೇ ಬೇಡ, ಸುಮ್ಮನಿರು. ಹಿಂಗೆಲ್ಲ ಮಾಡ್ಕೊಂಬಕ್ಕೆ ಯಾಕೆ ಮಾಡ್ಬೇಕು ಹೇಳು, ಮರ್ಯಾದಿರಲ್ಲ ಊರಾಗೆ. ಹಾಂ, ಇನ್ನೊಂದ್ಸಲ ಮಾಡಿದ್ರು ಯಾರು ತಾಮಲ್ಲ. ಹಿಂಗೆಲ್ಲ ಆಗಿರೋದು ಮೊದಲನೇ ಫಸ್ಟ್ ಟೈಮೇನೇ ಮಾಡಿರೋದೇ ಈ ಥರ ಆದ್ರೆ ಯಾರು ತಾಂತಾರೆ ಹೇಳು? ಬೇಡಪ್ಪ ಬೇಡ ಅಂತಾರೆ. ಹಾಂ, ಇನ್ನೊಬ್ರು ತಾಂತೀವಿ ಅಂದ್ರೆ ಬೇಡ ತಾಂಬೇಡ್ರಿ, ಚೆನ್ನಾಗಿರಲ್ಲ ಅಂತ ಹೇಳ್ತಾರೆ.
ಅಯ್ಯೋ ನಡೀರಿ ನೋಡೋಣ, ಫಸ್ಟ್ ಟೈಮ್ ಅಲ್ವಾ, ಏನೋ ಮಿಸ್ಟೇಕ್ ಆಗೈತೆ ಹಂಗಂತ ಹೇಳಿ ಮಾಡೋದೇ ಬಿಡಕ್ಕಾಗುತ್ತಾ? ನಾನಂತೂ ಬಿಡಲ್ಲ, ಹಿಡಿದ ಕಾರ್ಯನ ನಾನು ಸಾಧಿಸಿ ಸಾಧಿಸ್ತೀನಿ. ಹಾ ನಡೀರಿ. ಅಯ್ಯೋ, ಎಲ್ಲ ಬೈಗಳನ್ನು ನಾನು ಒಬ್ಳೇ ಬೈಸ್ಕೋಬೇಕಲ್ಲಪ್ಪ. ಈ ಗೌರಿ ನೋಡ್ದ ತವ್ರ ಮನೆಗೆ ಹೋಗಿ ಕುಕ್ಕೊಂಡ್ಲು. ಹ್ಮ್ ಥು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.